ಸಂತೋಷ.
ಕೋಚ್ಗಟ್ಟೆ ಸಂತೋಷ್ ಮಾಲಿಂಗಪ್ಪ ಹೊಸದಾಗೆ ರೈತ ಸಂಘಕ್ಕೆ ಸೇರ್ಪಡೆಯಾಗಿದ್ದಾರೆ.
ಅವನು ಬಸಣ್ಣಲ್ಲಿ.
ಚಂದ್ರಶೇಖರಯ್ಯ ಇವರು ಹೊಸದಾಗಿ ಸೇರ್ಪಡೆಯಾಗಿದ್ದಾರೆ.
ಬಸ ಬಸಪ್ಪಲ್ಲಿ ಕೋಚ್ಕಟ್ಟೆ.
ಕೋಚ್ಕಟ್ಟೆ ಇವರು ಕೋಚ್ಕಟ್ಟೆ ಇವರು ಹೊಸದಾಗಿ ಸಂಘಟನೆಗೆ ಸೇರ್ಪಡೆಯಾಗಿದ್ದಾರೆ. ಸೋಮಜ್ಜನಪಾಳ್ಯ ಇವರು ಹೊಸದಾಗಿ ಸೇರ್ಪಡೆಯಾಗಿದ್ದಾರೆ.
ಇನ್ಯಾರಿದ್ದಾರೆ? ಬರ್ರಿ.
ಇವರು ಗಂಗಮ್ಮ ಅಂತ ನಂದಿಹಳ್ಳಿ ಗೊಲ್ರಟ್ಟಿಯಿಂದ ಇವರು ಹೊಸದಾಗಿ ಸಂಘಟನೆಗೆ ಸೇರ್ಪಡೆಯಾಗಿದ್ದಾರೆ.
ಬರ್ರಿ.
ಒಂದೇ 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ನೀರ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಲೋ ಭಾರತ್ ಮಾತಾ ಕಿ. ರೈತ ಸಂಘ ನಂಜುಂಡಸ್ವಾಮಿ ಅವರಿಗೆ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ, ನೀರ ನೀತಿಗೆ, ನೀರ ನೀತಿಗೆ, ನೀರ ನೀತಿಗೆ ಸರ್ಕಾರ ಮಾಡಲೇಬೇಕು. ನೀರ ನೀತಿ ಜಾರಿ ತರಲೇಬೇಕು ಸರ್ಕಾರ. ಭಾರತ್ ಮಾತಾ ಕಿ. ಬಂಧುಗಳೇ, ಈ ರಾಜ್ಯಾದ್ಯಂತ ಕಳೆದ ವರ್ಷ ಹೆಚ್ಚಿನ ಮಳೆಗಾಲದಿಂದ ತೆಂಗಿನ ಮರಗಳು ಹಾಳಾಗಿದೆ. ಮತ್ತೆ ಈ ವರ್ಷ ಭೂಮಿಗೆ ಮಳೆ ಹನಿದ ರೀತಿಯಲ್ಲಿ ಒಣಬರ ಸೃಷ್ಟಿಯಾಗಿದ್ದು, ಅಷ್ಟೋ ಇಷ್ಟ ಉಳಿದ ತೆಂಗು ನುಷಿ ರೋಗ, ಮರ ಕೊರೆತ, ಹುಳ ಬಾಧೆ ಇಂಥ ಹಲವಾರು ರೋಗಗಳಿಗೆ ತೆಂಗು ಬಲಿಯಾಗಿದೆ. ಇಂಥ ಸಂದರ್ಭದಲ್ಲಿ ಹಿಂದಿನಿಂದಲೂ ನಮ್ಮ ಪೂರ್ವಿಕರು ತೆಂಗು ಬೆಳೆಯನ್ನೇ ನಂಬಿಕೊಂಡು ಬಂದಂಥವರು. ಅದೇ ರೀತಿ ಸಹ ನಾವು ತೆಂಗು ಬೆಳೆಯನ್ನೇ ನಂಬಿ ಬದುಕನ್ನ ಕಟ್ಕೊಂಡಿದ್ದಾರೆ ನಾವು. ಹಾಗಾಗಿ ಇವತ್ತು ಏನು ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಕೊಬ್ಬರಿ ಕೊಬ್ಬರಿ ಬೆಂಬಲ ಬೆಲೆ ಏನು ಕೊಟ್ಟಿದೆಯೋ ಅದು ಇವತ್ತು ತೆಂಗನ್ನೇ ನಂಬ್ಕೊಂಡಿರ್ತಕ್ಕಂಥ ಕೊಬ್ಬರಿ ಬೆಳೆಗಾರರಿಗೆ ನೇರವಾಗಿ ಹೋಗಿ ಸಾವಿನ ಗುಂಡಿಗೆ ತಳ್ಳಿದಂತಾಗಿದೆ. ನಾವೇನು ಸಾವಿರ ಕುಣಿಕೆಯನ್ನು ಹೊಚ್ಚಬೇಕಾಗಿಲ್ಲ, ಅವರೇ ಗುಂಡಿ ಒಳಗೆ ಜೀವಂತ ಜೀವಂತವಾಗಿ ತಳ್ಳಿದಂಗಾಗಿದೆ. ಹಿಂಗಾಗಿ ಈಗಿನ ಸರ್ಕಾರಗಳು ಇನ್ನು ಮುಂದಾದರೂ ಎಚ್ಚೆತ್ಕೊಂಡು ಇವತ್ತು ಏನು ಹೈನುಗಾರಿಕೆ ಮುಖಾಂತರ ನಮ್ಮ ನೆಲಕ್ಕೆ ನಮ್ಮ ಜಲಕ್ಕೆ ಹೊಂದಾಣಿಕೆ ಇಲ್ಲತಕ್ಕಂಥ ಇಲ್ಲದೆ ಇರತಕ್ಕಂಥ ಹಸುಗಳನ್ನ ಪರಿಚಯ ಮಾಡಿ ಇವತ್ತು ಏನು ಸಾಲ ಮತ್ತೊಂದು ಕೊಟ್ಟು ಅದಕ್ಕೆ ಹೆಚ್ಚು ಅಧ್ಯ ಆದ್ಯತೆಯನ್ನು ಕೊಟ್ಟು ಹೈನುಗಾರಿಕೆ ಅಂತ ಏನು ಬಿಂಬಿಸಿದೆಯೋ ಅದರಿಂದ ಜನಗಳಿಗೆ ಪ್ರಯೋಜನವಿಲ್ಲ. ಹೀಗಾಗಿ ನಮ್ಮಲ್ಲೇ ಇರುವಂತಹ ಈಗ ಹೈನುಗಾರಿಕೆ ಕೊಟ್ಟದ್ದು ಏನಾಗಿದೆಯಪ್ಪ ಅಂದ್ರೆ, ದೊಡ್ಡ ದೊಡ್ಡ ನಗರಗಳಲ್ಲಿ ಉದ್ಯೋಗ ಸೃಷ್ಟಿಗೆ ಅಂತ ಹೇಳಿ ಅಮೆರಿಕ, ಜಪಾನಿಗೆ ದೊಡ್ಡ ದೊಡ್ಡ ಬಂಡವಾಳಸ್ಥರನ್ನ ಕರ್ಕೊಂಡ್ಬಂದು ಇವತ್ತು ಬೆಂಗಳೂರು, ಮೈಸೂರು ಹೀಗೆ ದೊಡ್ಡ ದೊಡ್ಡ ನಗರಗಳಲ್ಲಿ ಭವ್ಯವಾದ ಕಾರ್ಖಾನೆಗಳನ್ನು ತೆರೆದ್ರೆ ಉದ್ಯೋಗ ಸೃಷ್ಟಿಯಾಗ್ತವೆ ಅನ್ನತಕ್ಕಂಥದ್ದು ಅದು ತಪ್ಪು. ನಮ್ಮಲ್ಲೇ ಇರುವಂತಹ ತೆಂಗು ನಾಡು ನಮ್ದು ತೆಂಗು. ಹಾಗಾಗಿ ನಮ್ಮಲ್ಲಿ ಪೂರ್ವಜರ ಕಾಲದಿಂದಲೂ ನಂಬಿಕೆ ಬಂದಿರತಕ್ಕಂಥ ತೆಂಗಿಗೆ ಹೆಚ್ಚಿನ ಆದ್ಯತೆ ಕೊಡೋದ್ರ ಮುಖಾಂತರ ನಮ್ಮಲ್ಲೇ ಇರುವಂತಹ ನಮ್ಮ ತೆಂಗು ಬೆಳೆಗೆ ಹೆಚ್ಚು ಆದ್ಯತೆ ಕೊಡಿ. ಏನು ಪ್ರತಿ ಹಳ್ಳಿಗಳಲ್ಲಿ ಹಾಲಿನ ಡೈರಿ ಏನಿದೆಯೋ ಆ ತರ ನೀರಾ ಡೈರಿಗಳನ್ನು ತೆರಿಬೇಕು. ಮತ್ತೆ ಹೋಬಳಿಗೊಂದರಂತೆ ಶುದ್ಧ ನೀರ ಸಂಸ್ಕರಣಾ ಮಾಡತಕ್ಕಂಥ ಘಟಕಗಳನ್ನು ತೆರಿಬೇಕು. ಮತ್ತೆ ಪ್ರತಿ ಹಳ್ಳಿಗಳಲ್ಲಿ ಹದಿನೆಂಟರಿಂದ ಇಪ್ಪತ್ತೆರಡು ವರ್ಷದ ಒಳಗಿನ ಯುವಕ ಯುವತಿಯರಿಗೆ ಸರ್ಕಾರದಿಂದ ಉಚಿತವಾಗಿ ತರಬೇತಿಗಳನ್ನ, ನೀರ ಇಳಿಸುವ ಮತ್ತೆ ಬಳಸುವ ತರಬೇತಿಗಳನ್ನ ಆ ಯುವಕ ಯುವತಿಯರಿಗೆ ಸರ್ಕಾರದಿಂದ, ಸರ್ಕಾರದ ಖರ್ಚಿನಿಂದ ಕೊಟ್ಟು ಈ ತೆಂಗನ್ನ ಆ ಕಂಪನಿಗಳು ಮಾಡಿ ಸರ್ಕಾರ ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದು ತಂಪು ಪಾನೀಯ, ಇದು ಹುಳಿ ಎಂಡ ಅಲ್ಲ ಅಂತ ಹೇಳಿ ಫಾರೆಸ್ಟ್ ಇಲಾಖೆಯಿಂದ ಹೊರತುಪಡಿಸಿ ಸಾರಿ ಅಬಕಾರಿ ಇಲಾಖೆಯಿಂದ ಹೊರತುಪಡಿಸಿ ತೋಟಗಾರಿಕೆಗೆ ಇಟ್ಟಿದ್ರು. ಆಮೇಲೆ ಎರಡು ಸಾವಿರದ ಹದಿನೇಳರಲ್ಲಿ ಮತ್ತೆ ಅದೇ ಅವ್ರ ಸಿ ಎಂ ಅವಧಿ ಒಳಗೆ ಈ ತೆಂಗಿಗೆ ಪುನರ್ಚೇತನವನ್ನು ಕೊಟ್ಟರು. ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಕೋಕೋನಟ್ ಕಂಪನಿಗಳಿಗೆ ಅವಕಾಶ ಕೊಟ್ಟರು ಹಣ ಖರ್ಚು ಮಾಡಲಿಕ್ಕೆ ಅಷ್ಟೇ. ಆದರೆ ಆ ಕಾರ್ಯ ಕಾರ್ಯರೂಪಕ್ಕೆ ಬರಲಿಲ್ಲ. ಈಗ ಮತ್ತೆ ನೀವೇ ಸಿ ಎಂ ಆಗಿ ಅಧಿಕಾರಕ್ಕೆ ಬಂದಿದ್ದೀರಾ. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಕನಸಾದಂಥ ಈ ನೀರವನ್ನು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಶಿಷ್ಯರಾದಂಥ ನೀವು ಈ ಒಂದು ನೀರಾ ನೀತಿಯನ್ನು ಜಾರಿ ತರೋದ್ರ ಮುಖಾಂತರ ಇಡೀ ರಾಜ್ಯದ ತೆಂಗು ಬೆಳೆಗಾರರಿಗೆ ಜೀವನ ಮಾಡಲಿಕ್ಕೆ, ಉಸಿರಾಡ್ಲಿಕ್ಕೆ, ಅವ್ರ ಮಕ್ಕಳ ವಿದ್ಯಾಭ್ಯಾಸ ಮತ್ತೊಂದು ಎಲ್ಲದಕ್ಕೂ ಅನುವು ಮಾಡಿಕೊಡ್ಬೇಕು. ಇವತ್ತು ಈ ನಿಟ್ಟಿನಲ್ಲಿ ಸರ್ಕಾರಕ್ಕೆ ವಿಚಾರಗಳು ಕೊರತೆ ಇದೆ. ಇವತ್ತೇನು ಆಹಾರ ತಜ್ಞರು ಇರ್ಬೋದು, I A S ಅಧಿಕಾರಿಗಳು ಇರ್ಬೋದು, ಸಂಬಂಧಪಟ್ಟಂತ ವಿಚಾರಗಳಿಗೆ ಸಂಬಂಧಪಟ್ಟಂತೆ ವಿಚಾರಗಳು ಕೊರತೆಯನ್ನು ಮಾಡ್ತಾ ಇದ್ರ ನೀವು. ಇಂಥ ವಿಚಾರಗಳನ್ನು ಸರ್ಕಾರಗಳಿಗೆ ಕೊಟ್ಟು ಸರ್ಕಾರ ಕೂಡಲೇ ಏನು ತೆಂಗು ಬೆಳೆಗಾರರಿಗೆ ಈ ನೀರಾ ನೀತಿ ಜಾರಿ ಕೊಡಬೇಕು. ಈಗೇನ್ ನೀವು ಮಾಡ್ತಾ ಇದ್ದೀರೋ ಈ ಕೊಕಾ ಕೋಲಾ, ಸ್ಪ್ರೈಟ್ಸು, ಎಂತದಪ್ಪ, ಆಮೇಲೆ ಸೆವೆನ್ ಅಪ್, ಆಮೇಲೆ ಗುಟ್ಕಾಗಳಲ್ಲಿ ಸೂಪರು, ಚೈನಿ ಕೈನಿ, ಸ್ಟಾರು, ಇಂಥವೆಲ್ಲ ಆರೋಗ್ಯಕ್ಕೆ ಹಾನಿಕರ ಅನ್ನೋದು ಗೊತ್ತಿದ್ರೂ ಸಹ ಸರ್ಕಾರ ಎಚ್ಚೆತ್ಕೊಳ್ಳೋದ ರೀತಿಯಲ್ಲಿ ಅದನ್ನೇ ಮುಂದುವರ್ಸೋದ್ರ ಮುಖಾಂತರ ಅವ್ರಿಗೆ ಲೈಸೆನ್ಸ್ ಕೊಟ್ಟಿದ್ರ.
ಸೆವೆನ್ ಅಪ್ಪು ಸೂಪರು ಆರೋಗ್ಯ ಹಾನಿಕರ.
ಇದು ನಿಮ್ಮ ಮುಖಗಳಿಗೆ ನಾಚಿಕೆ ಆಗಬೇಕು. ಇವತ್ತು ನೀವೇನಾದ್ರೂ ತೆಂಗು ಬೆಳೆಗಾರರ ಕಡೆ ಗಮನ ಹರಿಸಿ ಪ್ರೊಫೆಸರ್ ನಂಜುಂಡಸ್ವಾಮಿಯಾದ ಸ್ವಾಮಿಯವರ ಶಿಷ್ಯರಾದಂಥ ಸಿದ್ದರಾಮಯ್ಯನವರೇ, ಇವತ್ತು ಈ ನಿಟ್ಟಿನಲ್ಲಿ ತೆಂಗು ಬೆಳೆಗಾರರಿಗೆ ನೀರಾ ನೀತಿ ಜಾರಿ ಕೊಟ್ಟು ಅದನ್ನು ಕಾರ್ಯರೂಪಕ್ಕೆ ತಂದಿದ್ದೆ. ಆದರೆ ಕೇವಲ ಐದೇ ವರ್ಷದಲ್ಲಿ ಈ ತೆಂಗು ಬೆಳೆಗಾರರು ಇಡೀ ಜಗತ್ತಿಗೆ ಮೀರಿಸಿ ಮುಂದೆ ನಡೆಯುವಂತ ಶಕ್ತಿ ನಮ್ಮಲ್ಲಿದೆ, ಮೀರಿಸಿ ನಡೆಯುವಂತ ಶಕ್ತಿ ನಮ್ಮಲ್ಲಿದೆ. ಆ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಬೇಕು. ಇಲ್ಲದೆ ಹೋದ್ರೆ ನಮ್ಮ ದೃಷ್ಟಿಯಲ್ಲಿ ನಿಮ್ಮ ಸರ್ಕಾರ ಬದುಕಿದೆ ಅಂತ ಅನ್ನೋದನ್ನ ನಾವು ಪರಿಗಣಿಸೋದಿಲ್ಲ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಎರಡು ಮಾತುಗಳನ್ನು ನಿಮಗೆ ಮುಕ್ತಾಯ ಮಾಡ್ತೇನೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ?
ಅವರಿಗೆ ಹೋರಾಟ. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ ಬೇಕೇ ಬೇಕು ನೀರು, ಬೇಕೇ ಬೇಕು, ಬೇಕೇ ಬೇಕು. ಬಲೋ ಭಾರತ್ ಮಾತಾ ಕಿ.